ಚಿಕ್ಕಬಾಣಾವರ ಪುರಸಭೆ ಮಹಿಳಾ ನೌಕರರಿಗೆ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಬಾಗಿನ ವಿತರಿಸಿದ B M Chikkanna. Human rights protection committee ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರ ಪುರಸಭೆ ಮಹಿಳಾ ನೌಕರರಿಗೆ ಹಣ್ಣು ಹಂಪಲು, ಅರಿಶಿಣ ಕುಂಕುಮದ ಜೊತೆಗೆ ಬಾಗಿನವನ್ನ ವಿತರಿಸುವ ಮೂಲಕ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಮಹಿಳಾ ನೌಕರರುಗಳು ನಮಗೆ ಸಹೋದರರಂತೆ ಬಿಎಂ ಚಿಕ್ಕಣ್ಣನವರು ಬಾಗಿನ ವಿತರಿಸಿರುವುದು ತುಂಬಾ ಖುಷಿಯ ವಿಚಾರ ಎಂದು ಸಂತಸ ವ್ಯಕ್ತಪಡಿಸಿದರು. ಈ ಬಾಗಿನ ವಿತರಣಾ ಕಾರ್ಯಕ್ರಮದಲ್ಲಿ ಚಿಕ್ಕಬಾಣಾವರ ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ಎಸ್ ಮಂಜುನಾಥ್ ಹಾಗೂ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣ ಹಾಗೂ ಪದಾಧಿಕಾರಿಗಳಾದ ಮಹಮ್ಮದ್ ಸಲೀಂ, ಚಾಂದ್ ಪಾಷಾ, ಸಲೀಂ, ಶಕೀಲ್ ಅಹಮದ್, ಮಹಮ್ಮದ್ ಅಸ್ಗರ್, ಅಮ್ಜದ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಇದೇ ವೇಳೆಯಲ್ಲಿ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರು ಮಾತನಾಡಿ, ಗೌರಿ ಹಬ್ಬದಲ್ಲಿ ಹೆಣ್ಣು ಮಕ್ಕಳಿಗೆ ಬಾಗಿನ ನೀಡುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಸಂಪ್ರದಾಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಸ್ತಿ ವಿವಾದಗಳಿಂದ ಒಟ್ಟು ಸಂಸಾರಗಳು ಒಡೆದು ಹೆಣ್ಣು ಮಕ್ಕಳಿಗೆ ಬಾಗಿನ ನೀಡುವುದು ಮೊಟಕಾಗಿದೆ. ಹಾಗಾಗಿ ನಮ್ಮ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ವತಿಯಿಂದ ರಾಜ್ಯದಾದ್ಯಂತ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ನಿರ್ವಹಿಸುವ ಮಹಿಳಾ ಅಧಿಕಾರಿಗಳಿಗೆ ಮತ್ತು ಮಹಿಳಾ ನೌಕರರಿಗೆ ಬಾಗಿನ ವಿತರಿಸುವ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಈ ಬಾಗಿನ ವಿತರಣಾ ಕಾರ್ಯಕ್ರಮದಲ್ಲಿ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ಪದಾಧಿಕಾರಿಯಲ್ಲೊಬ್ಬರಾದ ಮಹಮ್ಮದ್ ಅಸ್ಗರ್ ಅವರು ಭಾವನಾತ್ಮಕ ಹಾಡುಗಳನ್ನು ಹಾಡುವ ಮೂಲಕ ನೆರೆದಿದ್ದವರ ಗಮನ ಸೆಳೆದಿದ್ದು ವಿಶೇಷವಾಗಿತ್ತು.
ಹಡದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು ತಮ್ಮ ಈ ಸೊಸೆಯು ನೀಡಲಿಲ್ಲ. ಸೋತ ಶರೀರಕ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ.
ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗೌರಿ ಹಬ್ಬದಲ್ಲಿ ನಮ್ಮ ಅಕ್ಕ ತಂಗಿದೇವ್ರಿಗೆ ಬಾಗಿನ ಹಾಕ್ಕೊಡುವಂಥ ಒಂದು ಕಾರ್ಯಕ್ರಮ ಹಿಂದಿನಿಂದನೂ ಬ ನಡ್ಕೊಂಬಂದಿದೆ. ಅವರೇನೊಂದು ಬರೀ ಎಲೆ ಅಡಿಕೆ ಕೊಡ್ಬೋದು, ಇನ್ನೊಂದು ಕೊಡ್ಬೋದು, ಒಂದು ಹೂವು ಕೊಟ್ಟರೆ ಸಾಕು ಅನ್ನೋ ಥರ ನಡ್ಕೊಂಬಂದಿದೆ. ಇವತ್ತಿನ ದಿನಗಳಲ್ಲಿ ಏನು ಹೆಣ್ಣು ಮಕ್ಕಳಿಗೆ ಸಮಪಾಲು ಅನ್ನೋ ಒಂದು ಕಾನೂನು ಬಂತು, ಅಲ್ಲಿಂದ ಈಚೆಗೆ ಒಟ್ಟು ಕುಟುಂಬ ಒಡೆದೋಗ್ತಾ ಇದೆ. ಏನಾಗುತ್ತೆ ಅಂದರೆ ಅಕ್ಕ ತಂಗಿಯರೆಲ್ಲ ಕೇಸ್ಗಳು ಹಾಕ್ಕೊಂಡು ಈ ಒಂದು ಅರ್ಶಿನ ಕುಂಕುಮ ಕೊಡುವಂಥ ಕಾರ್ಯಕ್ರಮಗಳು ಮುಟುಕು ಆಗಿದೆ. ಹಾಗಾಗಿ ನಾವು ನಮ್ಮ ಹ್ಯೂಮನ್ ರೈಟ್ಸ್ ವತಿಯಿಂದ ಒಂದು ಪ್ರತಿ ವರ್ಷ ಗಣೇಶನ ಕುಂಡಿಸೋರು ಅಲ್ಲಿ ಇಲ್ಲಿ ಇಡೀ ರಾಜ್ಯದಲ್ಲಿ. ಈಗ ಈ ವರ್ಷದಿಂದ ಒಂದು ಹೊಸ ಸಿಸ್ಟಮ್ ಮಾಡಿದ್ದೀನಿ. ಇಡೀ ರಾಜ್ಯದಲ್ಲಿ ಎಲ್ಲೂ ಗಣೇಶನ ನಮ್ಮ ಹ್ಯೂಮನ್ ರೈಟ್ಸ್ ಹೆಸರಲ್ಲಿ ಕುಂಡ್ಸಂಗಿಲ್ಲ. ನಿಮ್ಮ ನೀವು ಇರೋ ಭಾಗಗಳಲ್ಲಿ ನೀವಿರೋ ಗ್ರಾಮ ಪಂಚಾಯಿತಿ ಇರ್ಬೋದು, ಪುರಸಭೆ ಇರ್ಬೋದು, ಬಿ ಬಿ ಎಂ ಪಿ ಇರ್ಬೋದು, ನಗರಸಭೆ ಇರ್ಬೋದು, ಅಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಹೆಣ್ಣು ಮಕ್ಕಳಿಗೆ, ಪೌರ ಕಾರ್ಮಿಕರಿಗೆ ಇಲ್ಲೇನು ತಾರತಮ್ಯ ಇಲ್ಲ, ಎಲ್ಲ ಯಾವ ರೀತಿ ಥರ ಅಷ್ಟು ಜನ ಮಕ್ಕ ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಡುವಂಥ ಕಾರ್ಯಕ್ರಮ ಅಂತ ಹೇಳಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಇದನ್ನೇ ನಡೆಸ್ಕೊಂಡು ಹೋಗ್ಬೇಕು ಅಂತ ಸಹ ಮಾಡಿ ಇವತ್ತು ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಹೆಣ್ಣುಮಕ್ಕಳಿಗೆ ಬಾಗಿನ ಕೊಡುವಂಥ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೀವಿ. ಹಾಗಾಗಿ ಇವತ್ತು ಅವರೆಲ್ಲ ನಮ್ಮಲ್ಲಿ ಕಷ್ಟ ಬಿದ್ದು ಕೆಲಸ ಮಾಡಿ ಸಾರ್ವಜನಿಕರ ಕಡೆಯಿಂದ ಬೈಸ್ಕೊಂಡು ಹಲವಾರು ನೋವುಗಳು ತಿಂದಿರ್ತಾರೆ. ಏನೋ ಕೆಲಸಕ್ಕೆ ಬಂದಿದ್ದ ತಕ್ಷಣಕ್ಕೆ ಇಲ್ಲೇನೋ ಇದಾಗಲ್ಲ. ಹಾಗಾಗಿ ಒಂದು ಅವ್ರ ಮನಸ್ಸಿಗೆ ಎಲ್ಲೋ ಯಾರಿಂದನೋ ನಮ್ಮಿಂದನೋ ಅಥವಾ ಬೇರೆಯವರಿಂದನೋ ಏನಪ್ಪ ಚಿಕ್ಕಬಳ್ಳಾಪುರದಲ್ಲಿ ಹಿಂಗೆ ಬಂದಿದ್ದೋ, ಇಂಥ ಕಚೇರಿಲಿ ಹಿಂಗೆ ನೋವಾಯಿತು ಅನ್ನೋ ನೋವು ನಿವಾರಣೆ ಸಹ ಆಗಬೇಕಾಗಿದೆ. ಇವತ್ತು ಗ್ರಾಮಕ್ಕೆ ಕೆಟ್ಟ ಹೆಸರು ಬಂದರೆ ಇಡೀ ಜನಾಂಗಕ್ಕೆ, ನಮ್ಮ ಇಲ್ಲಿ ವಾಸ ಮಾಡೋರ್ಗೆ ಎಲ್ಲರಿಗೂ ಕೆಟ್ಟ ಹೆಸರು ಬಂದಂಗೆ. ಹಾಗಾಗಿ ಈ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡು ಒಂದು ವಿಭಿನ್ನವಾಗಿ ಹೋಗಬೇಕು, ಸಂದೇಶ ಹೋಗಬೇಕು ಅನ್ನೋ ಉದ್ದೇಶ ಬಿಟ್ಟರೆ ಇನ್ನು ಬೇರೆ ಯಾವುದೇ ದುರುದ್ದೇಶ ಇದರಲ್ಲಿಲ್ಲ. ಅಥವಾ ಪುರಸಭೆ ಅಧಿಕಾರಿಗಳಿಗೆಲ್ಲ ಏನೋ ಸನ್ಮಾನ ಮಾಡಿ ಇಲ್ಲಿಂದ ಏನೋ ಲಪ್ಟಾಯಿಸ್ಬೇಕು ಅನ್ನೋದು ಮನೋಭಾವ ಇಲ್ಲ. ನಾವು ಇದುವರೆಗೂ ನಮ್ಮ ವೈಯಕ್ತಿಕವಾಗಿ ನಾವು ಯಾವುದೇ ಕೆಲಸಗಳು ನಾವು ಮಾಡಿಸ್ಕೊಂಡಿಲ್ಲ. ಸಾರ್ವಜನಿಕರ ಬಗ್ಗೆ ಪ್ರತಿಭಟನೆ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಅದು ನಮ್ಮ ಹಕ್ಕು. ಯಾಕೆಂದರೆ ಹೋರಾಟ ನನ್ನ ಹಕ್ಕು. ಹಾಗಾಗಿ ಅದ್ರ ನಡುವೆ ಏನಾದರೂ ಸಂದೇಶ ಕೊಡಬೇಕು ಸಾರ್ವಜ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಅಂತೇಳಿ ಒಂದು ಇದು ಮಾಡಿದ್ದೀವಿ. ಇದಕ್ಕೆ ಎಲ್ಲ ಹೆಣ್ಮಕ್ಳು ಸ್ಪಂದಿಸಿ ಬಂದು ಇವತ್ತು ನಮಗೆ ಈ ಒಂದು ಬಾಗಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಾನು ಈ ಚಿಕ್ಕಬಳ್ಳಾಪುರ ಪುರಸಭೆಯ ಮುಖ್ಯ ಅಧಿಕಾರಿಗಳಿಂದ ಹಿಡಿದು ಎಲ್ಲರಿಗೂ ಸಹ, ಅದರಲ್ಲೂ ಹೆಚ್ಚು ಹೆಚ್ಚಾಗಿ ಹೆಣ್ಮಕ್ಳಿಗೂ ಸಹ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.